ಉಂಟು ನೀವು ಲೈಟಿಂಗ್ ಶೂಗೆ ಮದ್ಮೆನಾ?
प्लास्टिक बलून से जेली से बनता है। इसे खेलने का घर में बर्थडे कोई फेस्टिवल है, घर में रखता है। ये कांच में दीवार का पेंटिंग के ऊपर लग जाता है कलर।
ನಮಸ್ತೆ, welcome back to Sudha Manu Vlogs. ಇದು ಆರ್ಚ್ ನೋಡುವಾಗ ನಿಮಗೆ ಗೊತ್ತಾಗಿರ್ಬೋದು, ಎಸ್ ಇವತ್ತು ನಾವು ಬಂದಿರೋದು ಅತ್ತೂರು ಜಾತ್ರೆಗೆ. ಸೊ attur jatre ತುಂಬ ವಿಶೇಷ. ಸೊ ಇಲ್ಲಿನವರಿಗೆ ಗೊತ್ತೇ ಇರ್ತದೆ ಅತ್ತೂರು ಭಾರಿ ವಿಶೇಷ ಜಾತ್ರೆ. ಎಷ್ಟು ಜನ ಸೇರ್ತಾರೆ, ಯಾವ ಜಾತಿ ಭೇದ ಇಲ್ಲದೆ ಎಲ್ಲ ಧರ್ಮದವರು ಕೂಡ ಸೇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅದು. ನಾವು ಹೋಗಿದ್ದು ಇವತ್ತು ಲಾಸ್ಟ್ ಡೇ, ಹಾಗೆ ತುಂಬ ಅಂದರೆ ತುಂಬ ಜನ ಇತ್ತು. ಬಟ್ ಬ್ಯೂಟಿಫುಲ್ ಆಯಿತಾ. ಈ ಜಾತ್ರೆ ಹೋಗೋದು ಯಾವಾಗಲೂ ಖುಷಿನೇ. ಫೈವ್ ಡೇಸ್ ಇರುತ್ತಲ್ಲ, ಆ ಡೇಸಲ್ಲಿ ಒಂದು ದಿವಸನಾದ್ರು ನಾವು ಹೋಗೇ ಹೋಗ್ತೀವಿ. ಸ ನೋಡ್ಬೋದು ನೀವು ಎಷ್ಟಿದೆ ಪಾರ್ಕಿಂಗ್ ಅಂತ. ಕಾರಲ್ಲಿ ಬಂದರೆ ತುಂಬ ನಡಿಲಿಕ್ಕಾಗತ್ತೆ, ಬೈಕಾದರೆ ಸಾಧಾರಣ ಸುಮಾರು ದೂರ ತನಕ ಹೋಗ್ಬೋದು. ಎಷ್ಟು ಸಂತೆ, ಎಷ್ಟು ಎಷ್ಟು ಜಾತ್ರೆ ಇತ್ತು, ಎಷ್ಟು ಜನ ಇತ್ತು, ಫುಲ್ಲು ನೀವು ಈ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಬನ್ನಿ. ಫುಲ್ಲು ಪಾರ್ಕಿಂಗ್ ಇದೆ, ಎಲ್ಲಿಟ್ಲೋ ಸ್ವಾತಿ ಗಾಡಿ ಗೊತ್ತಾಗ್ಲಿಲ್ಲ. ಓಲು
ಇಲ್ಲಿ
ಎಷ್ಟು ಚೆನ್ನಾಗಿದೆ. ಅವು ಕೃಷ್ಣ ತುಲವು ಏತ್ ಲೈಕೊಂಡು ಒಳ್ಳೇದುಂಟದಲ್ಲ
ಅದು ಜೋಡಿ ಇನ್ನೂರು ರೂಪಾಯಿ.
ನೋಡುವ.
ಇಲ್ಲ, ಮುನ್ನೂರು ರೂಪಾಯಿ ಕೊಡ.
ಎಲ್ಲುಂಟು ಗಣಪತಿ? ನಂಗೆ ಕಾಣಿಸ್ತಿಲ್ಲ. ಎಷ್ಟು ಕ್ಯೂಟ್ ಗಣಪತಿ, ಚಂದ ಉಂಟು, ಚಂದ ಉಂಟು ಗೈಸ್. ಮಣ್ಣಿನ ಪಾತ್ರೆ. ನಾನು ಅದನ್ನೆಲ್ಲ ಬಿಡಿಸುದಿಲ್ಲ.
ಎಂತ ಅಂತೆ ಅವನಿಗೆ?
ಅವನಿಗೆ ಏನಾದ್ರು ತಿನ್ನಿಸ್ಲಿಕ್ಕೆ ಕೊಡ್ಬೇಕಂತೆ, ಹಲ್ವಾ ಬೇಕಂತ ಅವನಿಗೆ.
ಎಂತ ಬೇಕಾ ನಿಂಗೆ? ಅಲ್ವಾ?
ಇದೆಷ್ಟು? ಹೀಗೋ. ಬಾಯ್, ಏಯ್ ಬಾಯ್.
ಸೂಪರ್. ಬೆಲೆ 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 ಬೆಲೆ.
ಮನ್ನಾಗ ಬರ್ಪ ಜನ ನೋಡಿ.
ವಾಕ್ಯ.
ಏ ಅಂದ್ರೆ ಸ್ವಾತಿ ಸ್ವಾತಿ ತಲೆ ಮೇಲೆ ಬಿತ್ತಂತ ಎದ್ದಿರಿದ್ಲು.
ಈಗ ಎಷ್ಟಿದ್ದಾರೆ ರೀಚ್ ಆಗಕ್ಕಾಗ್ತಾ ಇಲ್ಲ, ಇನ್ನು ಬಂದೆ ಸ್ವಲ್ಪ ದೂರ. ಒಳ್ಳೇದುಂಟು. ತಗೊಳ್ತೀಯಾ ಫೋಟೋ ಶೂಟ? ತಗೊಳ್ತೀಯ ಫೋಟೋ ಶೂಟಿಗ?
ಬೇಡ, ಸುಮ್ಮನೆ ಮರ ಫೋಟೋ ಶೂಟ್ ಫೋಟೋ ತಗೊಳ್ಬೋದಲ್ಲ? ಫೋಟೋ
ಒಳ್ಳೇದುಂಟು, ಹೋಗ.
ಫೋಟೋ ತೆಗಿಬೋದು ಅದ್ರಲ್ಲಿ.
टू हंड्रेड का टेन फुल पैकेट लेंगे आपको हाफ रेट का आएगा बत्तीस से चार सौ पचास का। ये आपको हाफ रेट का आएगा।
ಎಂತಂದ್ರೆ
ले लो, चाहिए तो नहीं मिलता है सब। आइए मैजिक बलून से इधर देखिए, ऐसा बनाने का दबाना नहीं, दबाएंगे स्क्रैच होता है, शाइनिंग खराब होता है। जेली होता है, पाइप को लगा के बोलो करना है। ये हाथ को नहीं लगता, सॉफ्ट होता है, बस स्लोली बोलो। जैसे शेप में बनाना आकार तो फटेगा नहीं।
ಕೆಮಿಕಲ್ ಉಂಡಾಯ್ತು ಒಟ್ಟು ಸ್ಮೆಲ್
जेली बलून प्लास्टिक वाला,
ಸ್ಮೆಲ್ ಬರ್ಕೊಂಡು ಬೊಚ್ಚಿ.
ಅಂದ
प्लास्टिक बलून से जेली से बनता है। इसे खेलने का घर में बर्थडे कोई फेस्टिवल है, घर डेकोरेट करो। ये कांच को दीवार को कहीं भी स्टिकर लग जाता है कलरफुल। आइए आइए इधर ही।
ಏ ತಿರಿ ಕೊಂಚ
ಏನ್ ಕೋಚ್ ಏನಾರ ಉಂಟು.
ತಿರಿ ಬೋಡ ಏತ.
ಲಾಸ್ಟ್ ಡೇ ಆಗಿದ್ರಿಂದ ತುಂಬ ರಶ್ ಇತ್ತು. ಹಾಗಾಗಿ ನಮಗೆ ಅಲ್ಲಿಂದ ಇಲ್ಲಿ ತನಕ ಬರಬೇಕಾದ್ರೇ ಸುಮಾರು ಹೊತ್ತಾಯಿತು. ಫೈನಲಿ ರೀಚ್ ಆದ್ವಿ. ಹಾಗೆ ಸ್ವಲ್ಪ ಸಂತೆ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಬಂದ್ವಲ್ಲ, ಹಾಗೆ ಈಗ ಎಂಟ್ರೆನ್ಸಲ್ಲಿದ್ದೀವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಡೆಕೋರೇಷನ್ ಅಂತ. ಸಖತ್ತಾಗಿ ಮಾಡಿದ್ರು ಮಾತ್ರ ಡೆಕೋರೇಷನ್. ಜಾಯಿಂಟ್ ವೀಲ್ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಆಟ ಆಡೋದು. ಗೈಸ್, ಎಷ್ಟು ಚಂದ ಕಾಣ್ತಿದೆ ನೋಡಿ. ಲೈವಲ್ಲಂತೂ ತುಂಬಾ ಚಂದ ಕಾಣ್ತಾ ಇತ್ತು.
ಕೂಡ ನಮ್ಮ ಮಧ್ಯೆ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
Looking like wow.
ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ಕೂಡಲೇ ನಮ್ಮ ಗಮನಕ್ಕೆ ತರಬೇಕು.
ಎಷ್ಟು ಸೂಪರ್ ಕಾಣ್ತಿದೆ.
ಹಾಗೆಯೇ ನಿಮ್ಮ ನಡುವೆ ಸರಗಳ್ಳರು ಹಾಗೂ.
ಹಾ ಅಂದ್ಯಾ ಆಟದ ಸೌಂಡ್
ಸುಧಾ ಕಲ್ಪನೆ ಇರ್ತದೆ.
ಒಳ್ಳೇದಾಗಿದೆ ಅಲ್ಲ? ನೈಸ್. ಅಲ್ಲಿ ಹೋಗಿ ಕ್ಯಾಂಡಲ್ ಹತ್ತಿಸಿ ಬರುವ. ಐಶು, ಐಶು, ಹೇಗಾಗಿದೆ ಡೆಕೋರೇಷನ್? ಸೂಪರ್ ಅಲ್ಲ?
ಕೈತಲ್ದಗುಲ ಹಿಂದಿನೆಲ್ಲ ಬೈದ್ವಿ. ಅಲ್ಲಿ ಎಷ್ಟು ಜನ ಉಂಟು, ಇಲ್ಲಿ ಸಹ ಅಷ್ಟೇ ಜನ ಉಂಟಲ್ಲ.
ಮಲೆ ಮೂಜ.
ಆಯುಷ್ ಉಂಟು, ಆಯುಷ್ ಉಂಟು.
ಆಯುಷ್. ಆಯುಷ್.
ಆಯುಷ್.
ಏ.
ಮೂಜಿಲು ಒಟ್ಟಿಗೆ ಬರ್ರೇಗ.
ಹತ್ತು ಒಂಜಾನು ರಡ್ಡೆ ಅನ್ಪತ್ತವನ.
ಆಂದ.
ಆಯುಷು.
ಉಂದೆ ಎನ್ನಡ ಈ ಸಲ.
ಮಲ್ಲೆ ಜುಂಡದ.
ಜಿಮ್ಮಿ ಪೂರ ಆಯನ ಗೊತ್ತುಂಟು.
ಏ.
ಮತ್ತೇನ ಐಶು, ಅಲ್ಲಿ ಇದ್ ಬಿಡ್ಲಾ ಕೊರು.
ಹಾ, ಪೋಯ್ ಅಲ್ಪ ಅಪ್ಪಂಡರಪ್ಪ ಪೋಯ್, ಲೈನ್ ಜಾಸ್ತಿ ಆಪುಂಡು.
ಹಾ.
ಏನಕೆಂಡ?
ಅದಕ್ಕೆಲ್ಲ ಜೋಜನ ಕೆಂಡ ಕಾಯಿಸಿ ಬರ್ತೀನಿ ಆಯೆ ಪೋಯಿನಿ ಬರ್ತೀರಿಗೆ.
ಎಂದಿಂದಲೇ ಕ್ಯಾಂಡಲ್.
ಒಳ್ಳೆ ಆಗಿದೆಲ್ಲ ಇದು ಸಹ.
ಫುಲ್ ಲೈಟಿಂಗ್ ಲೈಟಿಂಗ್ ಜಿಗ್ಗ. ಕೊಳದ ಹತ್ರ ಹೋಗುವ ಈಗ. ಓ, ಅಲ್ಲಿ ಸಹ ಜನ ತುಂಬ ಉಂಟು. ಜೈ ಅವರಿದ್ರು, ಅವ್ರು ಆಚೆ ಹೋಗ್ತಾ ಇದ್ರು. ಹಾಗೆ ಫೋಟೋ ತೆಕ್ಕೊಳ್ಳಿಕ್ಕೆ ಆಗಲಿಲ್ಲ, ಆಚೆ ಮುಂದೆ ಹೋಗ್ತಾ ಇದ್ರಲ್ಲ. ಮತ್ತೆ ನಮಗೆ ಈಚೆ ಸಿಕ್ಕಿದ್ರು, ಆಗ ನಾನು ಫೋಟೋ ತೆಕ್ಕೊಂಡೆ. ತುಂಬ ಖುಷಿ ಆಯಿತು, ಒಳ್ಳೆ ರೀತಿಯಲ್ಲಿ ಮಾತಾಡಿದರು. ಆವಾಗ ವೀಡಿಯೋ ತೆಕ್ಕೊಳ್ಳಿಕ್ಕೆ ಆಗಲಿಲ್ಲ, ಜಸ್ಟ್ ಫೋಟೋ ತೆಕ್ಕೊಂಡೆ. ಈಗ ಕೊಳದ ಹತ್ತಿರ ಹೋಗುವಂತ ಹೋಗ್ತಾ ಇದ್ದೇನೆ. ಎಷ್ಟು ಜನ ಇದ್ದಾರೆ. ಸ್ವಾತಿ ಮತ್ತು ರಶ್ಮಿ ಬರುವುದಿಲ್ಲ, ನಾವೇ ಮೇಲೆ ನಿಂತಿರ್ತೇವೆ, ನೀವು ತೀರ್ಥ ತಗೊಂಡು ಬನ್ನಿ ಅಂತ ಹೇಳಿದರು. ಹಾಗೆ ನಾನು ಹೋಗ್ತಾ ಇದ್ದೇನೆ. ಆಯುಷ್ ಬರ್ತೇನೆ ಬರ್ತೇನೆ ಅಂತ ಹೇಳ್ತಾ ಇದ್ದಾನೆ. ಅವನನ್ನು ಬಿಟ್ಟು ಹೋದೆ ನಾನು. ಬಿಟ್ಟು ಹೋಗಿ ಮತ್ತೆ ತುಂಬ ಜನ ಉಂಟಲ್ಲ ಅಲ್ಲಿ, ರಶ್ ಉಂಟು, ಮತ್ತು ಸುಮ್ಮನೆ ಯಾಕೆ ನೀರು ಹತ್ತಿರ ಬೇಡ ಅಂತ ಎಣಿಸಿತು. ಹಾಗೆ ಸ್ವಾತಿ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದೆ, ಅವಳು ಶೂಟ್ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಮೀನಿತ್ತು, ಒಂದು ದೊಡ್ಡದೊಂದು ಮೀನಿತ್ತು. ಇಲ್ಲಿ ಕಾಯಿನ್ ಹಾಕಿ ತೀರ್ಥ ಹಾಕೊಂಡು ಬರುವಂಥದ್ದು. ಸೊ ಮತ್ತೆ ಮೇಲೆ ಸಹ ಅಲ್ಲಿ ಒಂಥರ ಕೋಲ್ಡ್ ನೀರಿರ್ತದೆ, ನಾನು ಎಲ್ಲಿ ತೋರಿಸ್ತೇನೆ ಮತ್ತೆ ಮೇಲೆ ಬರುವಾಗ. ಇಲ್ಲಿ ನಾನು ಪಕ್ಕ ಪಕ್ಕ ಹೋಗಿ ತೀರ್ಥ ತಗೊಂಡು ಬಂದೆ.
ಹ್ಮ್. ಇಂಚ ಬಲ್ಲ ಇಂಚ ಬಲ್ಲ ಆಯುಷು.
ಬಲೆ ಆಯುಷ್.
ಸಮ್ಮಿ, ನೀನ್ ಎಂತೆಲ್ಲ ತಿಂತಿ ಇವಾಗ? ಗೈದ ಗೈದಾನು ಇಂಚ ಮಲ್ಲ ಮೀನುಂಡು ಓಲ ಅವಲಲ್ಲಿ ಮತ್ತೆ ಅವಳು ಅಂತಲೇ.
ಒಂದು ವೈಟ್ ಇದೆ ಓಲು ಹಾಂ, ಅದು ಬೇಡ, ದೊಡ್ಡ ಮೀನು. ಅದೊಂದು ವೈಟ್, ಇಲ್ಲೊಂದು ವೈಟ್ ಇದೆ, ಎರಡು ವೈಟ್ ಇದೆ, ಮತ್ತೆಲ್ಲ ಬ್ಲ್ಯಾಕ್. ಆಯುಷ್ ನೋಡು, ಬಾಯ್ ಮಾಡೋದು ನೋಡು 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 ಹೇಗೆ ಮಾಡ್ತಾ ಉಂಟು ಅಲ್ಲ.
ಬುಲಿಪುನಿ ನಿಕ್
ಪುಷ್ಕರಣಿ ಅವಂತ ಬರ್ತಿದ್ದಂತೆ ಅಲ್ಲಿ.
ಅವಳು ಜೋಕುಲಿನ ಓಲ್ ಬಿಡೊಂದಿಲ್ಲೇರು.
ಮಕ್ಕಳು ಹೋಗ್ಲಿಕ್ಕಿಲ್ಲ.
ಹ್ಮ್.
ಆಯ್ತಾ ನೀರು ಕೋಲ್ಡ್ ನೀರು. ಇಲ್ಲೇ ಹೇಳಿದ್ದೆ ನಾನು, ಈ ನೀರು ತುಂಬ ಕೋಲ್ಡ್ ಇರ್ತದೆ. ಸೊ ಮುಟ್ಟುವಾಗ ಫ್ರಿಜ್ಜಲ್ಲಿ ಇಟ್ಟ ನೀರಿಟ್ಟಾಗಿರ್ತದೆ, ಅಷ್ಟು ಕೋಲ್ಡ್ ಇರ್ತದೆ. ಸೊ ಇಲ್ಲಿ ಸಹ ತೀರ್ಥ ಹಾಕೊಂಡು ನಾವೀಗ ಹೊರಟ್ವಿ. ಆಯುಷಿಗೆ ತುಂಬ ಕೋಪ ಬಂದಿದೆ. ಅಂದರೆ ಅವನು ಕೊಳದಲ್ಲಿ ಅಲ್ಲಿ ಇಳಿದ್ನಲ್ಲ, ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿದ್ದ ಅವನು. ನಾನು ತುಂಬ ರಶ್ ಇತ್ತಲ್ಲ, ಹಾಗೆ ಕರ್ಕೊಂಡು ಹೋಗಲಿಲ್ಲ, ಅದಕ್ಕೆ ಅವನಿಗೆ ಕೋಪ ಬಂದಿದೆ. ಎಷ್ಟು ಕೂಗಿದ ಕೂಗಿದ ಕೂಗ್ತಾನೇ ಇದ್ದ, ನಾನು ಹೋಗಬೇಕಿತ್ತು ನಾನು ಹೋಗಬೇಕಿತ್ತು ಅಂತ ಹೇಳಿ.
ಥೋ ನಿಮ್ಮ.
ಚೆನ್ನಾಗಿದೆ ಮನೆ ಡೆಕೋರೇಷನ್ ಎಲ್ಲ.
ಬಂಗಾರದ ಬಗ್ಗೆ ಜಾಗ್ರತೆ ವಹಿಸುವುದು.
ಐಶು ಕೂಗ್ತಾ ಇರೋದು ಯಾಕೆ?
ನಿಕ್ಲೆನ ನಡುಟು ತಿಕ್ಕೆರ್ ಕೂಡಲೇ ಪೊಲೀಸ್ ನಕ್ಲೆನ ಗಮನ ಕನೋಡು. ಜನಸಂದಣಿಡ್ ಪೋನಗ ನಿಕ್ಲೆನ ಪರ್ಸ್, ಮೊಬೈಲ್ ಬೊಕ್ಕ ಬಂಗಾರದ ಬಗ್ಗೆ ಜಾಗ್ರತೆ ಮಲ್ಪುಲೆ.
ತಿನ್ನಕ್ಕೆ ಬಂದಿದ್ದೇವೆ.
ಅಂಚನೆ ನಿಕ್ಲೆನೊಟ್ಟಿಗೆ ಬತ್ತಿನ ಕಿನ್ನಿ ಜೋಕ್ಲೆನ ಬೊಕ್ಕ ಪ್ರಾಯದಕ್ಲೆನ ಬಗ್ಗೆ ಕೂಡ ಗಮನ ಇಪ್ಪಡೆ. ಆಯ್ನಾತ್ ಕೈ ಪತ್ತದು ಓಡಿಸೋಡು. ಸಾದಿಡೆ ಉಂತೊಡ್ಚಣ್ಣ, ದುಂಬು ಪೋಲೆ. ಬೇತಕ್ಲೆಗ್ಲ ಬರ್ರ ಅವಕಾಶ ಮಲ್ತ್ ಕೊರ್ಲೆ.
ನೈ ನೈ ಪಾಂಚ್ ಬೋಲ.
ನಿಕ್ಲೆಗ್ ಫೋಟೋ ದೆಪ್ಪರ ಚರ್ಚ್ ಆವರಣದ ಎದುರುಡು ಜಾಗ ಉಂಡು, ಅಲ್ಪ ಪೋದು ಫೋಟೋ ದೆಪ್ಪುಲೆ. ದಯದೀದ್ ಓಪಿದ ಎದುರು ಏರ್ಲ ಉಂತೆರೆ ಬಲ್ಲಿ. ಆಯ್ನಾತ್ ದುಂಬು ಬೋಡು. ಸಾದಿಡೆ ಉಂತೊಡ್ಚಿ, ಆಯ್ನಾತ್ ದುಂಬು ಪೋಲೆ.
ಹ್ಮ್
ನಿಕ್ಲೆಲಕನೆ ಬರ್ಪಿನ ಬೇತಕ್ಲೆಗ್ಲ ಅವಕಾಶ. ಜನಸಂದಣಿಯಲ್ಲಿ ಹೋಗುವಾಗ ನಿಮ್ಮ ಪರ್ಸ್, ಮೊಬೈಲ್ ಹಾಗೂ ಚಿನ್ನ ಕಣ್ಗಾವಲಿರಿಸಿದ್ದು, ಹಾಗೆಯೇ ಸಾಕಷ್ಟು ಸಂಖ್ಯೆಯ ಪೊಲೀಸ್ ಸಿಬ್ಬಂದಿ ಕೂಡ ಮಫ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಎಲ್ಲ ವಾಟರ್ ಮೆಲನ್. ಅದೆಷ್ಟು?
ಕಾನೂನು ಸುವ್ಯವಸ್ಥೆ ಪಾಲನೆಗೆ ನಿಮ್ಮೆಲ್ಲರ ಸಹಕಾರ ಅಗತ್ಯವಿದ್ದು, ನಮ್ಮೊಂದಿಗೆ ನೀವು ಕೂಡ ಕೈ ಜೋಡಿಸಬೇಕು.
ಅದೆಷ್ಟು? ಮೂವತ್ತಿದು ಟನ್ ಜಾಸ್ತಿ ಅದೇ.
ಇದು ಕೊಡಿ. ಓ ಶೋಕುಂಡು ಸುಧಕ್ಕ.
ಹೌದು, ತಂತು ಕೆಂಚಪುಣ.
ಒಂದು ಒಂದು ಸೂಕುಂಡ.
ಹಾಂ
ಒಂದು ಬಿತ್ತು ಒಂಚೂರು ಕಡಿಮೆ ಇದು ಕೊಡಿ. ಬೇಡ.
ಮೂಡುಬಿದಿರೆಯಿಂದ ಬರುವಂತಹ ಗಣೇಶ್ ಗಣೇಶ್ ಅವರು ಎಲ್ಲಿದ್ರು ಕೂಡ ಚರ್ಚ್ ಮೇನ್ ಗೇಟ್ ಹತ್ರ ಇರುವಂತಹ ಪೊಲೀಸ್ ಓಪಿ ಹತ್ರ ಬರಬೇಕು.
ಹಾಂ ಪಾಟ್.
ಪ್ರಿಯಾ ಮತ್ತು ಮನೀಶ್ ಅವರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ.
Thank pineapple water melon. ಖಾಲಿ ವೆನಿಲಾ, ಚಾಕ್ಲೇಟ್ ಬೇಡ. ಖಾಲಿ ವೆನಿಲಾ. ಮ್ಯಾಂಗೋ ಉಂಟಾ? ಹಾಂ, ಮ್ಯಾಂಗೋ ವೆನಿಲಾ. ಚಾಕ್ಲೇಟ್ ಬೇಡ, ಮ್ಯಾಂಗೋ ವೆನಿಲಾ.
ಭಕ್ತಾದಿಗಳ ಗಮನಕ್ಕೆ, ಅಲ್ಲಿ ಎದುರುಗಡೆ ಯಾರು ಕೂಡ ನಿಲ್ಬೇಡಿ, ಆದಷ್ಟು ಮುಂದೆ ಸಾಗಿ.
ನೋಡಿ ಗೈಸ್, ಈ ಬಂಚ್ ಎಷ್ಟು ಕ್ಯೂಟ್ ಇದೆಲ್ಲ. ಪರ್ಸ್ ಎಷ್ಟು ಶೋಕುಂಡ ತಂದು ಎಲ್ಲ.
ಜಾಸ್ತಿ ಜಾಸ್ತಿ ಮಾಡು, ಜಾಸ್ತಿ ಜಾಸ್ತಿ ಆಗಿ.
ಆಜ್ ನಂಬರ್, ಆಜ್ ನಂಬರ್.
ಗೋಬಿ ಮಂಚೂರಿ, ಐಸ್ ಕ್ರೀಮು ಎಲ್ಲ ತಿಂದ್ವಿ. ಇನ್ನೇನು ಸ್ವಲ್ಪ ರೀಚ್ ಆಗಬೇಕಿತ್ತು ಅಷ್ಟರಲ್ಲಿ ಅಲ್ಲೇನು ನಾವು ಆಟ ಆಡಿದ್ವಿ. ಆಟ ಆಡಿ ಮುಂದೆ ಬಂದು ಐಸ್ ಕ್ರೀಮ್ ತಂದ್ವಿ. ಆನಂತರ ರಶ್ಮಿದ ಪರ್ಸ್ ಮಿಸ್ ಆಯಿತು. ಅದಾದಮೇಲೆ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಫೈನಲಿ ಅವಳ ಪರ್ಸ್ ತುಂಬ ಹುಡುಕಿದ್ವಿ, ಸಿಗಲೂ ಇಲ್ಲ. ಎ ಟಿ ಎಮ್ಮು, ಅಮೌಂಟು ಎಲ್ಲ ಇತ್ತು, ಮಿಸ್ ಆಗೋಯಿತು. ಏನು ಮಾಡೋಕ್ಕಾಗತ್ತೆ, ತುಂಬ ಹುಡುಕಿದ್ವಿ. ಅಲ್ಲಿ ಅನೌನ್ಸ್ ಕೂಡ ಮಾಡಿದರು, ಬಟ್ ಸ್ಟಿಲ್ ಸಿಗಲಿಲ್ಲ. ಅದೇ ಬೇಜಾರಾಯಿತು. ಅದಾದಮೇಲೆ ಯಾವುದೇ ರೀತಿಯ ವೀಡಿಯೋ ಮಾಡ್ಕೊಂಡಿಲ್ಲ, ಸೀದಾ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you all, bye.